ನಮಸ್ತೆ friends, welcome to Vasavi Super Foods. ನಾನು ನಿಮ್ಮ ಲಕ್ಷ್ಮೀ ಸಂಜೆ. ಇವತ್ತು ನಾನು ಈಸಿಯಾಗಿ ಮನೆಯಲ್ಲೇ ಅಮಟೆಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸೀಸನ್ ಸ್ಟಾರ್ಟಿಂಗಲ್ಲೇ ಎಳೆ ಅಮಟೆಕಾಯಿ ತೊಗೊಳ್ಳಿ. ನೋಡಿ, ಇದರಲ್ಲಿ ಓಟೆ ಏನೂ ಇರೋದಿಲ್ಲ, ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಾಗತ್ತೆ ಇದು. ಇಡಿದು ಕೂಡ ಹಾಕ್ಬೋದು ಎಳೆದಿರೋದ್ರಿಂದ. ಇದು ನೋಡಿ ಬಲ್ತಿದೆ, ಬಲ್ತಿದ್ದಾದರೆ ಮತ್ತೆ ಓಟೆ ಬಿಟ್ಟು ಹೆಚ್ಕೋಬೇಕಾಗತ್ತೆ. ಇದೆಲ್ಲ ಗೊಜ್ಜು ಅಂಥದಕ್ಕೆ ಚೆನ್ನಾಗಾಗತ್ತೆ. ಈಗ ನೋಡಿ, ಅಮಟೆಕಾಯಿ ತೊಳೆದು ಒರೆಸಿ, ಕಾಟನ್ ಬಟ್ಟೆಲಿ ಒರೆಸಿ ಆರು ಹಾಕಿ ಮೂರು ಮೂರು ಭಾಗ ಮಾಡ್ಕೊಂಡಿದ್ದೀನಿ. ಎರಡು ಬೇಗ ಭಾಗ ಬೇಕಾದ್ರೆ ಮಾಡ್ಬೋದು. ನಾನು ಅರ್ಧ ಕೆಜಿ ಅಮಟೆಕಾಯಿ ತಂದಿದ್ದೆ. ನಾನು ಈಗ ಮೆಜರಿಂಗ್ ಕಪ್ಪು ಅಂದರೆ ನಿಮಗೆ 125 ml half cup ಬರುತ್ತಲ್ಲ, ಅದರ ಅಳತೆ ತೋರಿಸಿದ್ದೀನಿ. ನೋಡಿ, ಈ ಥರ ಮೂರು ಮೂರು ಭಾಗ ಮಾಡಿಕೊಂಡ್ರೆ ಬೇಗ ಕಳಿಯುತ್ತೆ. ಇಡೀದು ಹಾಕಿದರೆ ತುಂಬ ದಿವಸ ಬೇಕಾಗುತ್ತೆ ಉಪ್ಪಿನಕಾಯಿ ಆಗೋದು. ಈ ಥರ 125 ml cup ಇದೆಯಲ್ಲ, ಹಾಫ್ ಕಪ್ ಇದು, ಇದ್ರ ಮೆಷರಲ್ಲಿ ತೋರಿಸ್ತಿದ್ದೀನಿ. ಇದರಲ್ಲಿ ನನಗೆ 6 ಕಪ್ ಆಯಿತು ಅಳತೆ ಮಾಡಿದ್ದು. ಅರ್ಧ ಕೆಜಿ ಅಮಟೆಕಾಯಿ ತಂದಿದ್ದು 6 ಕಪ್ಪಷ್ಟು ಸಿಕ್ತು. ಉಪ್ಪು ಅದೇ ಮೆಷರಿಂಗ್ ಕಪ್ಪಲ್ಲಿ 1 ಕಪ್ಪು ಕೆಂಪು ಉಪ್ಪು ತೊಗೊಂಡಿದ್ದೀನಿ. ಅದಕ್ಕೆ ಒಂದು 6ಕ್ಕೆ 1 ಹಾಕ್ಬೋದು. ಬಿಳಿ ಉಪ್ಪಾದರೆ ಕಡಿಮೆ ಹಾಕಬೇಕು. ಖಾರದ ಪುಡಿ ಅದೇ ಮೆಷರಿಂಗ್ ಕಪ್ಪಲ್ಲಿ ಹಾಫ್ ಕಪ್ಪು, ಮತ್ತು ಅರಿಶಿನ 2 ಟೀ ಸ್ಪೂನು, ಮೆಂತ್ಯ ಹಸಿ ಮೆಂತ್ಯ ಪುಡಿ 2 ಟೀ ಸ್ಪೂನು, ಮತ್ತು ಹಸಿ ಸಾಸಿವೆ ಕಾಲು ಕಪ್ಪು. ಈ ಮೆಜರಿಂಗ್ ಕಪ್ಪಲ್ಲೇ ಕಾಲು ಕಪ್ಪು ಹಸಿ ಸಾಸಿವೆ ಪೌಡ್ರ್ ಮಾಡಿದ್ದು. ಇಷ್ಟು ಐಟಮು ಇದಕ್ಕೆ ಬೇಕಾಗತ್ತೆ. ಇದನ್ನು ಫಸ್ಟು ನಾವು ಎಲ್ಲದನ್ನು ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಒಂದೊಂದಾಗಿ. ಒಂದು ಬೌಲಿಗೆ ಈ ಅಮಟೆಕಾಯಿ ಹೆಚ್ಚಿದ 6 ಕಪ್ಪಷ್ಟು, ಹೆಚ್ಚಾದಮೇಲೆ ಅಳತೆ ಮಾಡಿರೋದು, 6 ಕಪ್ಪಷ್ಟು ಹಾಕ್ಕೋಬೇಕು. ಅಂದರೆ 125 ml ಕಪ್ಪು. ಉಪ್ಪು ಅದೇ 125 ml ಕಪ್ಪಲ್ಲಿ 1 ಕಪ್ಪು, ಮತ್ತು ಖಾರದ ಪುಡಿ ಅದೇ ಕಪ್ಪಲ್ಲಿ ಹಾಫ್ ಕಪ್ಪು, ಮತ್ತು ಹಸಿ ಮೆಂತ್ಯ ಪುಡಿ 2 ಟೀ ಸ್ಪೂನು, ಅರಿಶಿನ 2 ಟೀ ಸ್ಪೂನು, ಹಸಿ ಸಾಸಿವೆ ಪುಡಿ ಅದು ಕಾಲು ಕಪ್ಪು, ಅದೇ 125 ml ಕಪ್ಪಲ್ಲೇ ಕಾಲು ಕಪ್ಪು. ಅಂದರೆ ನೀವು ಯಾವ ಕಪ್ ತೊಗೊತೀರೋ ಅದರಲ್ಲೇ ಅಳತೆ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಈ ಬೇಕಿದ್ರೆ ಖಾರದ ಪುಡಿ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ಮುಚ್ಚಿ 1 ಅಥವಾ 2 ಡೇಸು ಬಿಡಿ, 2 ದಿವಸ ಅಥವಾ 1 ದಿವಸ ಬೇಕಾಗತ್ತೆ. ಇದನ್ನು ಗಾಜಿನ ಬಾಟ್ಲಿಲಿ ತುಂಬಿ ಇಟ್ಕೊಳ್ಳಿ. ಇದನ್ನು ಫ್ರಿಜ್ಜಲ್ಲೇ ಇಟ್ಕೊಳ್ಳಿ, ಆವಾಗ ಹೋಳು ಮೆತ್ತಗಾಗಲ್ಲ, ಗಟ್ಟಿಯಾಗಿರುತ್ತೆ. ಇದರಲ್ಲೇ ಬೇಯಿಸಿದ ಉಪ್ಪಿನಕಾಯಿನ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.